ಬರಗಾಲ, ನಿರಂತರ ಬರಗಾಲ. ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಂತ ಪ್ರತಿ ಸಂದರ್ಭದಲ್ಲಿ. ಅದೇ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಬರಗಾಲ ಎಲ್ಲಾದ್ರೂ ಕಂಡ್ರ? ನಾನು ಮುಖ್ಯಮಂತ್ರಿ ಆದಾಗ ಬರಗಾಲ ಕಂಡ್ರ? ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಬರಗಾಲ ನೋಡಿದ್ರ? ಅದರಿಂದ ನಿಮಗೆ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ನಮ್ಮ ಸಹೋದರ ಸಮಾನರಾಗಿರ್ತಕ್ಕಂಥ ರಾಘವೇಂದ್ರ ಅವರನ್ನ ಈ ಚುನಾವಣೆಯಲ್ಲಿ ಕನಿಷ್ಠ ನಾಲ್ಕರಿಂದ ಐದು ಲಕ್ಷ ಮತದ ಅಂತರದಲ್ಲಿ ಈ ಚುನಾವಣೆಯಲ್ಲಿ ತಾವು ಗೆಲ್ಲಿಸಬೇಕು. ನಾನು ಇವತ್ತು ಜೆ ಡಿ ಎಸ್ನ ಕಾರ್ಯಕರ್ತರು, ಬಿಜೆಪಿಯ ಕಾರ್ಯಕರ್ತರು ಇಬ್ರು ಇವತ್ತು ಒಂದಾಗಿರ್ತಕ್ಕಂಥದ್ದು ಒಂದು ಹಾಲು ಜೇನಿನ ಸಮ್ಮಿಲನ, ಹಾಲು ಜೇನಿನ ಸಮ್ಮಿಲನ ಬಿಜೆಪಿಯ ಕಾರ್ಯಕರ್ತರು ಜೆ ಡಿ ಎಸ್ ಕಾರ್ಯಕರ್ತರ ಹೊಂದಾಣಿಕೆ. ಇವತ್ತು ನನ್ನ ಜೆ ಡಿ ಎಸ್ನ ಕಾರ್ಯಕರ್ತರಿಗೂ ಮನವಿ ಮಾಡ್ತೇನೆ, ಇವತ್ತು ಹೆಚ್ಚಿನ ರೀತಿಯಲ್ಲಿ ಶ್ರಮವಹಿಸಿ ರಾಘವೇಂದ್ರ ಅವರು ಇವತ್ತು ಐದು ಲಕ್ಷ ಮತದಲ್ಲಿ ಗೆಲ್ತಕ್ಕಂಥ ಆಶೀರ್ವಾದವನ್ನ ನಿಮ್ಮೆಲ್ಲರ ಶ್ರಮದಿಂದ ಅವರಿಗೆ ನೀಡಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿ ನಿಮ್ಮೆಲ್ಲರಿಗೆ ನಮ್ಸ್ ನನ್ನ ನನ್ನ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಭಾರತ್ ಮಾತಾ ಕಿ. ಸುದೀರ್ಘವಾಗಿ ಅನೇಕ ವಿಚಾರಗಳನ್ನ ತಿಳಿಸಿದಂತ ನಮ್ಮ ನಾಯಕರಂತ ಕುಮಾರಸ್ವಾಮಿಗಳಿಗೆ ಅಭಿನಂದನೆ ತಿಳಿಸ್ತಾ, ಇವತ್ತು ನಿಮ್ ರಾಘಣ್ಣ ಭಾರತ್ ಮಾತಾ ಕಿ ಇವತ್ತು ನಾಮಪತ್ರವನ್ನ ಸಲ್ಲಿಸಲಿಕ್ಕೆ ಠೇವಣಿ ಹಣವನ್ನ ನನಗೋಸ್ಕರ ಕೊಟ್ಟಂತ ಗ್ರಾಮಗಳ ನಾಲ್ಕೈದು ಹೆಸರುಗಳನ್ನ ಹೇಳ್ತೀನಿ. ಇವತ್ತೇನು ಇಪ್ಪತ್ತೈದು ಸಾವಿರ ಡೆಪಾಸಿಟ್ ಇಟ್ಟೆ, ನಮ್ ದಲಿತರು ನಮ್ ರೈತರು ಸೇರಿ ಕೊಟ್ಟಂತ ಮೊತ್ತ. ನಮ್ಮ ತುಂಗಭದ್ರಾ ಏತ ನೀರಾವರಿ ಯೋಜನೆ ಬಳಕೆದಾರರ ಸಂಘ ಹೊಳಲೂರು ಬೂದ್ಗೆರೆ ಕೆರೆ ನೀರಾವರಿ ಏನಾಗಿತ್ತು, ಆ ಭಾಗದ ರೈತರು ಐವತ್ತು ಸಾವಿರ ರೂಪಾಯಿನ ಸೇರಿಸಿ ನಂಗೆ ಕೊಟ್ಟಿದ್ದಾರೆ. ಅವ್ರ ಎಂ ಎಲ್ ಎ ಪರ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಎಸ್ ಪುಟ್ಟರಾಜು ಐದು ಸಾವಿರ ರೂಪಾಯಿನ ನನಗೆ ಇವತ್ತು ನಾಮಿನೇಷನ್ ಸಲ್ಲಿಸಕ್ಕೆ ಹಣವನ್ನು ಕೊಟ್ಟು ಅವರು ಗಮನ ಸಲ್ಲಿಸ್ತೇನೆ. ನಮ್ಮ ತಟ್ಟೆಹಳ್ಳಿ ಗ್ರಾಮಸ್ಥರು, ಹಾಡನಹಳ್ಳಿ ಗ್ರಾಮಸ್ಥರು, ನಮ್ಮ ಗಾಯತ್ರಿ ಷಣ್ಮುಖಪ್ಪ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು, ಹಿರೇ ಮಹೂರ್ದಮ್ಮ ದೇವಸ್ಥಾನ ಆನ್ವೇರಿ ಅವರು ಕೂಡ ಇಪ್ಪತ್ತೈದು ಸಾವಿರ ರೂಪಾಯಿನ ಕಳಿಸ್ಕೊಟ್ಟಿದ್ದಾರೆ. ನಮ್ಮ ಜೆ ಡಿ ಎಸ್ ನ ಶಿವಮೊಗ್ಗ ನಗರದ ವತಿಯಿಂದ ಅವರು ಕೂಡ ಇಪ್ಪತ್ತೈದು ಸಾವಿರ ಹಣವನ್ನು ಕೊಟ್ಟಿರೋರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ನಮ್ಮ Bhadravati booth committee article three seventy article three seventy ಬಂದಿದ್ದಕ್ಕೆ ಭದ್ರಾವತಿಯ ಇನ್ನೂರ ಎಂಬತ್ತು ಬೂತಿಂದ ಪ್ರತಿ ಬೂತಿಂದ ಮುನ್ನೂರ ಎಪ್ಪತ್ತು ರೂಪಾಯಿಯನ್ನ ಜೋಡಿಸ್ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಅವರ ಹೃತ್ಪೂರ್ವಕವಾದ ಕೃತಜ್ಞತೆಯನ್ನ ಸಲ್ಲಿಸ್ತಾ ಹೊಳೆ ಹನಸವಾಡಿ ಗ್ರಾಮಸ್ಥರು, ಹೊಳಲೂರು ಮಹಾಶಕ್ತಿ ಕೇಂದ್ರ, ಮೇಲಿನ ಹನಸವಾಡಿ ಶಕ್ತಿ ಕೇಂದ್ರ, ಆದಿಜಾಂಬ ಮತ್ತು ಚಲವಾದಿ ಸಂಘದ ವತಿಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನು ನನಗೆ ಠೇವಣಿಯನ್ನು ಕೊಟ್ಟಿದ್ದಾರೆ. ಇದು ಹಣಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ, ಅವರ ಪ್ರೀತಿ ವಿಶ್ವಾಸನ ಉಳಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರ ಪರವಾಗಿ ಸನ್ಮಾನ್ಯಯುತ ಭಾರತ್ ಮಾತಾ ಕಿ. ನಮ್ಮ ಭದ್ರಾವತಿಯ ಎಂ ಪಿ ಎಂ ನ ಕಾರ್ಖಾನೆ ಮುಚ್ಚಲಿಕ್ಕೆ ಕೊನೆ ಮಳೆಯನ್ನ ಹೊಡೆದಂತವರು ಕಾಂಗ್ರೆಸ್ ಸರ್ಕಾರ ಅಂತೆಲ್ಲ ನೀವು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮಗೆಲ್ಲರೂ ಕೂಡ ಗೊತ್ತಿದೆ. ಆದ್ರೆ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಇಡೀ ಎಂ ಪಿ ಎಂ ನ ಆಸ್ತಿ ಸುಮಾರು ನಾನೂರ ಐವತ್ತು ಕೋಟಿಗೆ ಬಡ್ಡಿ ಸುಸ್ತಿ ಬಡ್ಡಿ ಸೇರಿ ಆಸ್ತಿಯನ್ನ ಎಸ್ ಬಿ ಐಗೆ ಪ್ಲೆಡ್ಜ್ ಆಗಿತ್ತು. ಅದನ್ನ ಎಪ್ಪತ್ತೈದು ಕೋಟಿಗೆ ಒನ್ ಟೈಮ್ ಸೆಟಲ್ಮೆಂಟ್ ಅಲ್ಲಿ ಎಂ ಪಿ ಎಂ ನ ಆಸ್ತಿನ ಉಳಿಸುವಂತ ಕೆಲಸ ಮಾಡಿದರೆ, ಬರುವಂತ ದಿನದಲ್ಲಿ ನಮ್ಮ ಕುಮಾರಸ್ವಾಮಿಗಳು ಇವತ್ತೇನು ಘೋಷಣೆ ಮಾಡಿದ್ದಾರೆ, ಮತ್ತೊಮ್ಮೆ ಸಮ್ಮಿಶ್ರ ಸರ್ಕಾರದ ನೇತೃತ್ವದಲ್ಲಿ ಆ ಕಾರ್ಖಾನೆಯನ್ನು ಶುರು ಮಾಡುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎರಡನೇದು ಎರಡನೇದು V S L factory, Visvesvaraya iron steel factory ನೂರು ವರ್ಷಗಳು ತುಂಬಿದೆ. ಏನೋ ದೇವರ ಅಪೇಕ್ಷೆ ಇರ್ಬೋದು, ನಿಮ್ ರಾಘಣ್ಣ ಕುಮಾರಣ್ಣನ ನೇತೃತ್ವದಲ್ಲಿ ಒಟ್ಟಾಗಿ ಡೆಲ್ಲಿ ಹೋಗಿ ಆ ವಿ ಎಸ್ ಎಲ್ ಫ್ಯಾಕ್ಟರಿಯ ಬೀಗವನ್ನು ತೆಗೆಸುವಂತ ಒಂದು ಆಶೀರ್ವಾದ ದೇವರು ಮಾಡ್ತೇನೆ ಅಂತ ಅನ್ಸುತ್ತೆ. ನಾವೆಲ್ಲರೂ ಕೂಡ ಒಟ್ಟಾಗಿ ಸಂಬಂಧಪಟ್ಟಂತ ಮಂತ್ರಿಗಳನ್ನ ಭೇಟಿ ಮಾಡಿ ವಿ ಎಸ್ ಎಲ್ಗೆ ಪುನಶ್ಚೇತನ ಮಾಡ್ಲಿಕ್ಕೆ ವೇದಿಕೆ ಮೇಲೆ ನಮ್ಮೆಲ್ಲ ಸಾಹೇಬರ ನೇತೃತ್ವದಲ್ಲಿ ಆ ಕೆಲಸ ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ನಾನು ಘೋಷಣೆ ಮಾಡ್ತಾ ಇದ್ದೀನಿ.
ಆತ್ಮೀಯರೇ, ಒಂದೇ ನಿಮಿಷ. ಈ ವೇದಿಕೆಯಿಂದ ಇನ್ನು ಮೂರು ಜನ ಮಾತ್ರ ಮಾತಾಡ್ತಾರೆ, ಎರಡೆರಡು ಮಾತು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಇನ್ ಮೂರೇ ಜನ ಮಾತಾಡ್ತಾರೆ. ಇಲ್ಲಿಗೆ ಬಂದು ಸಿ ಟಿ ರವಿ ಅವ್ರು ಮಾತಾಡದೆ ಹೋದ್ರೆ, ಇಲ್ಲಿಗೆ ಬಂದು ಅರುಣ್ ಪುತ್ತಿಲ ಮಾತಾಡದೆ ಹೋದ್ರೆ, ಕೊನೆಯದಾಗಿ ಯಡಿಯೂರಪ್ಪನವ್ರು ಮಾತಾಡ್ತಾರೆ. ಜೊತೆಗೆ ದಯಮಾಡಿ ನಮ್ಮ ನಾಯಕರುಗಳ ಜೊತೆ ಸೇರ್ಪಡೆ ಆದವರ ಪಟ್ಟಿಯನ್ನ ಓದ್ಬಿಡ್ತೀನಿ. ಗೌರವಾನ್ವಿತರು ಬಂದಿದ್ದಾರೆ, ಅವರನ್ನು ಆಯಾ ಮಂಡಲದಲ್ಲಿ ಅತ್ಯಂತ ಪ್ರೀತಿ ಗೌರವದಿಂದ ಸೇರ್ಸ್ಕೊಳ್ತೇವೆ. ಅವ್ರ ಹೆಸರನ್ನ ನಾನು ಓದ್ತಾ ಇದ್ದೇನೆ. ಮೊದಲನೇದಾಗಿ ಕೃಷ್ಣಮೂರ್ತಿ ಬೆಳಗಲ್ಲಿ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್, ಅದೇ ರೀತಿ ಗಣಪತಿ ಹೆನಗೆರೆ ಮಾಜಿ ಅಧ್ಯಕ್ಷರು, ನಾಗರಾಜ್ ಮದಿಗೆರೆ, ಸ್ವಾಮಿಗೌಡರು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ನಿರ್ಮಲಮ್ಮ ಗ್ರಾಮ ಪಂಚಾಯತ್ ಸದಸ್ಯರು, ಮೋಹನ ಗ್ರಾಮ ಪಂಚಾಯತ್ ಸದಸ್ಯರು, ಅರುಣ್ ಬಿ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಸದಸ್ಯರು ರಾಜೀನಾಮೆ ಕೊಟ್ಟು ಬಿಜೆಪಿ ಸೇರ್ತಾ ಇದ್ದಾರೆ. ಅದೇ ರೀತಿ ಆದರ್ಶ ಭಟ್ ಹಳೆಕೇರಿ, ಮಲ್ಲಿಕಾರ್ಜುನ ಹಿರೇಬಲ್ಗುಂಜಿ, ಕೃಷ್ಣಮೂರ್ತಿ ತುಂಬೆ ಇವರುಗಳು ಬಿಜೆಪಿಯನ್ನ ಸೇರಿದ್ದಾರೆ. ಅದೇ ರೀತಿ ಗುಲ್ಮಾರ್ ಮಹೇಶ್ ರವರ ಜೊತೆಗೆ ಶಿವಕುಮಾರ್ ಮಾಜಿ ಪುರಸಭಾ ಸದಸ್ಯರು, ವೇಣುಗೋಪಾಲ್, ಎಚ್ ಡಿ ಹಾಲೇಶ್, ಗೋಣಿ ಸಂದೀಪ್, ಗೋಗಿ ಚೇತನ್, ಜಾವೀದ್ ಈ ಮುಖಂಡರುಗಳು ಬಿಜೆಪಿಯನ್ನ ಸೇರಿದ್ದಾರೆ. ಚಂದ್ರಶೇಖರ್, ಅನೂಪ್, ಬಿಜಿ ಪರಶುರಾಮ್ ಇವರುಗಳು ಬಿಜೆಪಿಯನ್ನ ಸೇರಿದ್ದಾರೆ. ನಮ್ಮೆಲ್ಲರನ್ನ ಉದ್ದೇಶಿಸಿ ಹಿಂದೂ ಸಾಮ್ರಾಟ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ ಸನ್ಮಾನ್ಯ ಸಿ ಟಿ ರವಿ ಅವರು ಮಾತಾಡಬೇಕು ಅಂತ ವಿನಂತಿ.
ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್, ಹರ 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 ಹರ. ಈ ಸಭೆಯಲ್ಲಿ ನೇತೃತ್ವ ವಹಿಸಿರ್ತಕ್ಕಂಥ ರೈತ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ನಮ್ಮೆಲ್ಲರೂ ನಾಯಕರಾದ ಯಡಿಯೂರಪ್ಪನವರೇ, ಇದೀಗ ತಾನೇ ಕಾಂಗ್ರೆಸ್ನ ಕರ್ಮಕಾಂಡವನ್ನ ಎಳೆ ಎಳೆಯಾಗಿ ಬಿಡಿಸಿಟ್ಟ ಮತ್ತೋರ್ವ ಜನನಾಯಕ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರೇ, ನಿಕಟಪೂರ್ವ ಮುಖ್ಯಮಂತ್ರಿಗಳು, ಹಾವೇರಿ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳು ಆದಂತ ಸನ್ಮಿತ್ರರಾದ ಬಸವರಾಜ ಬೊಮ್ಮಾಯಿ ಅವರೇ, ಈ ಕ್ಷೇತ್ರದ ಜನಪರ ಅಭ್ಯರ್ಥಿ ಲೋಕಸಭಾ ಸದಸ್ಯರಾದ ರಾಘಣ್ಣ ಅವರೇ, ಅವರಿವರು ಅನ್ನೋದೇ ಬಿಜೆಪಿ ಮತ್ತು ಜೆಡಿಎಸ್ನ ಎಲ್ಲ ಶಾಸಕರು, ಪಕ್ಷದ ಮುಖಂಡರು ಬೆಳಗ್ಗೆ ಒಂಬತ್ತುವರೆಯಿಂದ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಉತ್ಸಾಹಿತರಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಗೆಲುವನ್ನ, ರಾಘಣ್ಣನವರ ಗೆಲುವನ್ನ ಸಾಕ್ಷೀಕರಿಸಕ್ಕೆ ಬಂದಿರತಕ್ಕಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳದ ಅಭಿಮಾನಿ ಕಾರ್ಯಕರ್ತ ಬಂಧುಗಳೇ, ಸುತ್ತಿ ಬಳಸಿ ನಾನು ಮಾತಾಡಕ್ ಹೋಗಲ್ಲ. ಏನಿದ್ರು ಏಕಮಾರ್ ಎಲ್ಲಿಗೆ ಬಂದಿದ್ರಿ? ಪರಿಸ್ಥಿತಿ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ನೋಡಿ. ನಮ್ಮ ಜನಸಂಘ ಪ್ರಾರಂಭ ಆಗಿದ್ದೆ, ಜನಸಂಘ ಮತ್ತು ಭಾರತೀಯ ಜನತಾ ಪಾರ್ಟಿ ಪ್ರಾರಂಭ ಆಗಿದ್ದೇನೆ ರಾಷ್ಟ್ರಹಿತವನ್ನು ಉಳಿಸೋದಕ್ಕೆ, ಹಿಂದುತ್ವಕ್ಕೆ ಬದ್ಧತೆ ಇಟ್ಕೊಂಡು ಪ್ರಾರಂಭ ಆದ ಪಾರ್ಟಿ ಇದು. ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬ ಕಾರ್ಯಕರ್ತನು, ಅದು ನಾನು, ರಾಘಣ್ಣವರು, ಯಡಿಯೂರಪ್ಪನವರಿಂದ ಮೊದಲುಗೊಂಡು ನಾವು ಯಾವತ್ತೂ ಕೂಡ ರಾಷ್ಟ್ರಹಿತವನ್ನ ಬಲಿಕೊಟ್ಟು ರಾಜಕಾರಣ ಮಾಡಿಲ್ಲ, ಹಿಂದುತ್ವವನ್ನು ಬಿಟ್ಕೊಟ್ಟು ರಾಜಕಾರಣ ಮಾಡಿಲ್ಲ. ಮಾಡಿದ್ರೆ ರಾಷ್ಟ್ರಹಿತದ ರಾಜಕಾರಣ ಮಾಡಿದ್ದೇವೆ, ಮಾಡಿದ್ರೆ ಹಿಂದುತ್ವಕ್ಕೆ ಬದ್ಧತೆ ಇಟ್ಕೊಂಡಿರ್ತಕ್ಕಂಥ ರಾಜಕಾರಣ ಮಾಡಿದ್ದೇವೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ತಕ್ಷಣ ಬಿಲ್ದಲ್ಲಿದ್ದವೆಲ್ಲ ಹೊರಗೆ ಬಂದು ಬಿಟ್ಟಿದ್ದಾವೆ. ಆ ಬಿಲ್ದಲ್ಲಿದ್ದ ಹೊರಗೆ ಬಂದು ಒಬ್ಬ ವಿಧಾನಸೌಧದೊಳಗೆ ಬಂದು ಕೂಗ್ತಾನೆ, ಆ ನಾಸೀರ್ ಹುಸೇನ್ ಗೆದ್ದಾಗ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾನೆ. ಇನ್ನೊಂದ್ ಕಡೆ ಹನುಮಾನ್ ಚಾಲೀಸ ಹಾಕಿದ್ದಕ್ಕೆ ಬಂದು ಅಂಗಡಿಗೆ ಬಂದು ಹೊಡಿತಾರೆ. ನಿನ್ನೆ ರಾಮನವಮಿಯ ದಿನ ಆ ಕೋಲಾರದಲ್ಲಿ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಿದ್ದಕ್ಕೆ ಅಡ್ಡ ಹಾಕಿ ಬಂದು ಇನ್ಯಾವುದೋ ಘೋಷಣೆ ಕೂಗು ಅಂತ ಹೇಳ್ತಾರೆ. ಇದೆಲ್ಲ ಇವರೆಲ್ಲ ಕೊಬ್ಬಿರೋದು ಕಾಂಗ್ರೆಸ್ನ ಕಾರಣಕ್ಕೆ. ಕಾಂಗ್ರೆಸ್ನ ಕೊಪ್ಪಿಳಿಸುವಂತ ಕಾಂಗ್ರೆಸ್ನ ಕೊಪ್ಪಿಳಿಸುವಂತ ಸಾಮರ್ಥ್ಯ ನಿಮಗಿದೆಯಾ ಇಲ್ವೋ? ಇದೇ ಅನ್ನೋರ್ ಕೈ ಎತ್ತಿ.
ನೀವು ಒಂದೊಂದು ಓಟನ್ನು ಒಂದೊಂದು ಓಟನ್ನು ಕೂಡ ರಾಷ್ಟ್ರಹಿತವನ್ನು ಗಮನದಲ್ಲಿ ಇಟ್ಕೊಂಡು ಕೊಟ್ಟಾಗ, ಹಿಂದುತ್ವದ ರಕ್ಷಣೆಗಾಗಿ ಕೊಟ್ಟಾಗ, ಆಗ ಮಾತ್ರ ಅಧಿಕಾರದ ಪಿತ್ತದಿಂದ ಏನೇನೋ ಮಾತಾಡ್ತಿರ್ತಕ್ಕಂಥ ಕಾಂಗ್ರೆಸ್ಸಿಗರ ಕೊಬ್ಬು ಇಳಿಯುತ್ತೆ, ಇಳಿಸಿ ಅಂತ ವಿನಂತಿ ಮಾಡಕ್ ಬಂದಿದ್ದೇನೆ. ದಲಿತ ವಿರೋಧಿಯಾಗಿ ಕಾಂಗ್ರೆಸ್ ವರ್ತನೆ ಮಾಡ್ತಾ ಇದೆ. ದಲಿತರ ಹನ್ನೊಂದು ಸಾವಿರ ಕೋಟಿ, ಹದಿನಾಲ್ಕು ಸಾವಿರ ಕೋಟಿ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿಕೊಂಡಿರ್ತಕ್ಕಂಥ ಕಾಂಗ್ರೆಸ್ಸಿಗರಿಗೆ ದಲಿತರ ವೋಟ್ ಕೇಳೋ ನೈತಿಕತೆ ಇದೆಯಾ? ನೈತಿಕತೆ ಇದೆಯಾ? ಬರಗಾಲದ ಸಂಕಷ್ಟದಲ್ಲಿ ಸಂಕಷ್ಟ ಪಡ್ತಿರ್ತಕ್ಕಂಥ ರೈತರ ನೆರವಿಗೆ ಬಾರದೇ ಇರ್ತಕ್ಕಂಥ ಕಾಂಗ್ರೆಸ್ಗೆ ರೈತರ ಮತ ಕೇಳೋ ಅಧಿಕಾರ ಇದೆಯಾ? ಅಧಿಕಾರ ಇದೆಯಾ? ಯಾವ ಮುಖ ಇಟ್ಕೊಂಡು ರಾಜ್ಯದಲ್ಲಿ ಮತ್ತು ಶಿವಮೊಗ್ಗದಲ್ಲಿ ಕಾಂಗ್ರೆಸ್ನವರು ಓಟ್ ಕೇಳ್ತಾರೆ? ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿ ಇದ್ದಾಗ ನಾವು ಮಂಜೂರು ಮಾಡಿಸಿರ್ತಕ್ಕಂಥ ಯೋಜನೆಗಳಿಗೆ ಶಂಕುಸ್ಥಾಪನೆ, ಉದ್ಘಾಟನೆ ಮಾಡೋದು ಬಿಟ್ಟು ಬೇರೆ ಏನಾದ್ರೂ ಕಾಂಗ್ರೆಸ್ನ ಮಂತ್ರಿಗಳು, ಶಾಸಕರು ಮಾಡ್ತಾ ಇದ್ದಾರಾ? ಬೇರೆ ಏನಾದ್ರು ಮಾಡ್ತಾ ಇದ್ದಾರಾ? ಶಿವಮೊಗ್ಗಕ್ಕೆ ಅವ್ರ ಕೊಡುಗೆ ಏನು? ಏನಾದ್ರು ಶಿವಮೊಗ್ಗಕ್ಕೆ ಯಾವ್ದಾದ್ರು ಕೊಡುಗೆ ಇದೆಯಾ? ಏನು ಕೊಡುಗೆ ಇಲ್ಲದೆ ಇರ್ತಕ್ಕಂಥ ಕಾಂಗ್ರೆಸ್ಸಿಗರಿಗೆ ಶಿವಮೊಗ್ಗದಲ್ಲಿ ಬಂದು ಓಟ್ ಕೇಳೋ ಹಕ್ಕಿಲ್ಲ. ನನಗೆ ವಿಶ್ವಾಸ ಇದೆ, ನಿಮ್ಮೆಲ್ಲರ ಬೆಂಬಲದಿಂದ ಶಿವಮೊಗ್ಗದಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ದೇಶಕ್ಕೆ ಮತ್ತೊಮ್ಮೆ ದೇಶಕ್ಕೆ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯ ಕಮಲದ ಹೂವಿನ ಗುರುತಿಗೆ ಮತ ಹಾಕೋದ್ರ ಮೂಲಕ ಇಲ್ಲಿ, ಅದೇ ರೀತಿ ಹಾಸನದಲ್ಲಿ ಹಾಸನದಲ್ಲಿ ಮಂಡ್ಯದಲ್ಲಿ, ಕೋಲಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಜೆಡಿಎಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ವಿನಂತಿ ಮಾಡಿ ಎಲ್ಲರಿಗೂ ಒಂದ್ಸಲ ನಾನು ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ.
ನಮ್ಮೆಲ್ಲರನ್ನ ಉದ್ದೇಶಿಸಿ ಸನ್ಮಾನ್ಯ ಅರುಣ್ ಪುಟ್ಟಿಲಾಲ್ ಅವರು ಮಾತಾಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಜೈ ಶ್ರೀರಾಮ್. ನಮ್ಮೆಲ್ಲರಿಗೂ ಈ ರಾಷ್ಟ್ರದ ಕೆಲಸವನ್ನ ಮಾಡೋದಕ್ಕೆ ಶಕ್ತಿಯನ್ನ ತುಂಬಿರ್ತಕ್ಕಂತಹ ಸಿಗಂದೂರಿನ ತಾಯಿ ಚೌಡೇಶ್ವರಿಯ ಚರಣಾರವಿಂದಗಳಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಕರ್ನಾಟಕದ ಪ್ರಶ್ನಾತೀತ ರಾಜಕಾರಣಿ, ದಣಿವರಿಯದ ಜನನಾಯಕ ಆದರಣೀಯ ಯಡಿಯೂರಪ್ಪಾಜಿಯವರೇ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಕುಮಾರಸ್ವಾಮಿಯವರೇ, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಬೊಮ್ಮಾಯಿಯವರೇ, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಭಾರತೀಯ ಜನತಾ ಪಕ್ಷದ ಎಲ್ಲ ಜನನಾಯಕರೇ ಹಾಗೂ ಈ ಬಾರಿ ಮತ್ತೆ ಲೋಕಸಭಾ ಅಭ್ಯರ್ಥಿಯಾಗಿ ಹ್ಯಾಟ್ರಿಕ್ ಗೆಲುವನ್ನ ಚುನಾವಣೆಯ ಪೂರ್ವವೇ ಇವತ್ತಿನ ಕಾರ್ಯಕ್ರಮದ ಮುಖಾಂತರ ಸಂದೇಶವನ್ನ ಕೊಟ್ಟಿರತಕ್ಕಂತಹ ರಾಘವೇಂದ್ರರವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರತಕ್ಕಂತಹ ಸಜ್ಜನ ಬಂಧುಗಳೇ, ಶ್ರದ್ಧೆಯ ಮಾತೆ ಎಂದರೆ ಈ ಬಾರಿಯ ಚುನಾವಣೆ ಈ ದೇಶದ ಭವಿಷ್ಯವನ್ನ ನಿರ್ಣಯ ಮಾಡಿರತಕ್ಕ ಮಾಡತಕ್ಕಂತಹ ಚುನಾವಣೆ. ಕಳೆದ ಹತ್ತು ವರ್ಷಗಳಲ್ಲಿ ಕೇಂದ್ರದಲ್ಲಿ ಆಡಳಿತ ಮಾಡಿರ್ತಕ್ಕಂತಹ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂತಹ ಅಭಿವೃದ್ಧಿ ಕಾರ್ಯಗಳು ಈ ದೇಶದ ಗೌರವವನ್ನ ವಿಶ್ವಕ್ಕೆ ತೋರಿಸ್ತಕ್ಕಂತಹ ವಿದ್ಯಮಾನಗಳು, ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡಿ ಕಾಶ್ಮೀರಕ್ಕೆ ಒಂದು ಒಳ್ಳೆಯ ಸಂದೇಶವನ್ನ ಕೊಟ್ಟಿರ್ತಕ್ಕಂತಹ ಬೆಳವಣಿಗೆಗಳು, ಸಿಎ ಅನ್ನ ಜಾರಿಗೊಳಿಸಿ ಮತ್ತೆ ಈ ಸಮಾಜದಲ್ಲಿ ಒಂದು ಒಳ್ಳೆಯ ರಾಜಕಾರಣ ಆಗಬೇಕು ಅನ್ನತಕ್ಕಂತಹ ಯೋಚನೆಯಲ್ಲಿ ಹೆಜ್ಜೆ ಇಟ್ಟಿರ್ತಕ್ಕಂತಹ ಅನೇಕ ಸಂಗತಿಗಳು ಮತ್ತೆ ನರೇಂದ್ರ ಮೋದಿ ರಾಷ್ಟ್ರದ ಪ್ರಧಾನಿಯಾಗಿ ಆಗಬೇಕು ಅನ್ನತಕ್ಕಂತಹ ಯೋಚನೆ ಅಡಿಯಲ್ಲಿ ನಡೆದಿದೆ. ಇವತ್ತು ಈ ಕ್ಷೇತ್ರದ ಲೋಕಸಭಾ ಸದಸ್ಯರಾಗಿ ಅಂಜನಾಪುರ ನೀರಾವರಿ ಯೋಜನೆಯನ್ನ ಮಾಡಿರ್ತಕ್ಕಂತಹ ಸ್ಮಾರ್ಟ್ ಸಿಟಿ ಯೋಜನೆಯ ಮುಖಾಂತರ ಅಭಿವೃದ್ಧಿಯನ್ನ ಮಾಡಿರ್ತಕ್ಕಂತಹ ಬೆಂಗಳೂರು ಶಿವಮೊಗ್ಗ ಚತುಷ್ಪಥ ರಸ್ತೆಯನ್ನ ಮಾಡಿ ಶಿವಮೊಗ್ಗ ಲೋಕಸಭೆಯ ಜನರ ಜನಮಾನಸದಲ್ಲಿ ಇವತ್ತು ಇರತಕ್ಕಂತಹ ರಾಘವೇಂದ್ರರವರು ಮತ್ತೆ ಮುಂದಿನ ಬಾರಿ ಚುನಾವಣೆಯಲ್ಲಿ ಗೆಲುವನ್ನ ಕಾಣಬೇಕು ಇರತಕ್ಕಂತಹ ಯೋಚನೆ ಅಡಿಯಲ್ಲಿ ನಾವೆಲ್ಲ ಸಂಕಲ್ಪವನ್ನ ಮಾಡಿದ್ದೇವೆ. ಜಗತ್ತಿಗೆ ನೇತೃತ್ವವನ್ನು ಕೊಡತಕ್ಕಂತಹ ಶಕ್ತಿ ಈ ದೇಶಕ್ಕೆ ಬರಬೇಕು. ಯಾವ ದೀನ್ ದಯಾಳ್ ಉಪಾಧ್ಯಾಯರ, ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರ, ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸನ್ನ ಸಾಕಾರಗೊಳಿಸತಕ್ಕಂತಹ ಯಡಿಯೂರಪ್ಪಾಜಿ ಅವರ ಕೆಲಸ ಕಾರ್ಯಗಳಿಗೆ ಒಂದಷ್ಟು ಶಕ್ತಿಯನ್ನು ಕೊಡಬೇಕು. ಶಿವಮೊಗ್ಗ ಜಿಲ್ಲೆ ಯಾವತ್ತೂ ಕೂಡ ಹಿಂದುತ್ವದ ಜಿಲ್ಲೆ, ಧರ್ಮಾಧಾರಿತವಾಗಿರ್ತಕ್ಕಂಥ ಜಿಲ್ಲೆ ಅನ್ನತಕ್ಕಂಥ ಸಂದೇಶವನ್ನು ಕೊಡ್ತಕ್ಕಂಥ ಜವಾಬ್ದಾರಿಯನ್ನ ನಾವೆಲ್ಲ ತಗೊಳ್ಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಕರ್ನಾಟಕದಲ್ಲಿ ಇವತ್ತು ಆಡಳಿತ ಮಾಡತಕ್ಕಂತಹ ಸಿದ್ದರಾಮಯ್ಯ ಸರ್ಕಾರ ಮಾಡಿರ್ತಕ್ಕಂಥ ಅನೇಕ ತಪ್ಪು ಹೆಜ್ಜೆಗಳು ಇವತ್ತು ಮತ್ತೆ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷವೇ ಆಡಳಿತಕ್ಕೆ ಸೂಕ್ತ ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಜನಮಾನಸ ನಿರ್ಣಯ ಮಾಡತಕ್ಕಂತಹ ಕಾಲಘಟ್ಟದಲ್ಲಿ ನಾವೆಲ್ಲ ಬಂದು ನಿಂತಿದ್ದೇವೆ. ಈ ಹಿನ್ನೆಲೆಯಲ್ಲಿ ಈ ಲೋಕಸಭಾ ಚುನಾವಣೆ ಮುಂದಿನ ಎಲ್ಲಾ ಚುನಾವಣೆಗಳಿಗೂ ಕೂಡ ದಿಕ್ಸೂಚಿಯಾಗ್ಲಿ. ಯಾವ ಪ್ರೀತಿ ವಿಶ್ವಾಸದ ರಾಜಕಾರಣದ ಭಾರತೀಯ ಜನತಾ ಪಕ್ಷವನ್ನ ಕಳೆದ ಬಾರಿಯ ಅಂತರಕ್ಕಿಂತ ಮತ್ತೆ ಒಂದು ಲಕ್ಷದ ಅಂತರದ ಹೆಚ್ಚಿನ ಅಂತರದಲ್ಲಿ ಜಯಗಳಿಸಬೇಕು, ಮತ್ತೆ ಧರ್ಮಧ್ವಜ ಎತ್ತರಕ್ಕೆ ಹೊಡೆಯತಕ್ಕಂತ ಕೆಲಸವನ್ನ ದೇವದುರ್ಲಭ ಕಾರ್ಯಕರ್ತರು ಮಾಡಬೇಕು ಅಂತಕ್ಕಂತ ಮಾತುಗಳ ಜೊತೆಗೆ ಮತ್ತೆ ನಿಮಗೆಲ್ಲರಿಗೂ ಶಕ್ತಿಯನ್ನ ಭಾರತ ಮಾತೆ ಕೊಡ್ಲಿ, ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಸಾಕಾರಗೊಳ್ಳಿ ಅನ್ನತಕ್ಕಂತ ಆಶಯದ ಜೊತೆಗೆ ಎಲ್ಲರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ.
ಭಾರತ್ ಮಾತಾ ಕಿ. ಬಂಧುಗಳೇ, ಕೊನೆಯದಾಗಿ ನಮ್ಮೆಲ್ಲರನ್ನ ಉದ್ದೇಶಿಸಿ ರೈತರ ನಾಯಕ, ರಾಜ್ಯದಲ್ಲಿ ಪಕ್ಷವನ್ನ ಕಟ್ಟಿ ಬೆಳೆಸಿದ ನಮ್ಮೆಲ್ಲರ ನಮ್ಮೆಲ್ಲರ ನಾಯಕ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಮಾತನಾಡಬೇಕು ಅಂತ ವಿನಂತಿ ಮಾಡ್ತೇನೆ.
ಬೋಲೋ ಭಾರತ್ ಮಾತಾ ಕಿ. ಪ್ರಧಾನಿ ನರೇಂದ್ರ ಮೋದಿಜಿ ಅವರಿಗೆ, ಮಾಜಿ ಪ್ರಧಾನಿ ದೇವೇಗೌಡರಿಗೆ ಭಾರತ್ ಮಾತಾ ಕಿ. ಜಾತ್ಯತೀತ ಜನತಾದಳದ ಸನ್ಮಾನ್ಯ ಅಧ್ಯಕ್ಷರಾದಂತ ಕುಮಾರಸ್ವಾಮಿ ಅವರೇ, ಬಸವರಾಜ ಬೊಮ್ಮಾಯಿ ಅವರೇ, ಭೈರತಿ ಬಸವರಾಜ್ ಅವರೇ, ಶ್ರೀಮತಿ ಶಾರದಾ ಪೂರ್ಯಾನಾಯ್ಕ ಅವರೇ, ಶ್ರೀಮತಿ ಶಾರದಾ ಅಪ್ಪಾಜಿಗೌಡ್ರೆ, ಸಿ ಟಿ ರವಿ ಅವರೇ, ಆರಗ ಜ್ಞಾನೇಂದ್ರ ಅವರೇ, ರುದ್ರೇಗೌಡ್ರೆ, ಕುಮಾರ್ ಬಂಗಾರಪ್ಪನವರೇ, ಹರ್ತಾಡ್ ಹಾಲಪ್ಪನವರೇ, ಮುನಿರಾಜು ಅವರೇ, ಭೋಜೇಗೌಡ್ರೆ, ಶ್ರೀಮತಿ ಭಾರತಿ ಶೆಟ್ಟಿ ಅವರೇ, ಪ್ರಸನ್ನ ಕುಮಾರ್ ಅವರೇ, ಟಿ ಡಿ ಮೇಘರಾಜ್ ಅವರೇ, ಭೋಜೇಗೌಡ್ರೆ, ಸ್ವಾಮಿರವರೇ, ಪ್ರಸನ್ನ ಕುಮಾರ್ ಅವರೇ, ಉಳಿದೆಲ್ಲ ಮುಖಂಡ್ರೆ, ಈ ಉರಿ ಬಿಸಿಲಿನಲ್ಲಿ ಸುಮಾರು ಐವತ್ತರವತ್ತು ಸಾವಿರ ಜನ ಮೆರವಣಿಗೆಯಲ್ಲಿ ಬಂದು ಇಲ್ಲಿ ಸೇರಿರುವಂತಹ ಆತ್ಮೀಯ ನಮ್ಮ ಬಿಜೆಪಿ ಜೆಡಿಎಸ್ ನ ಎಲ್ಲ ಕಾರ್ಯಕರ್ತ ಬಂಧು ಭಗಿನಿಯರೇ, ಮಾಧ್ಯಮದ ಸ್ನೇಹಿತರೆ, ಇವತ್ತು ಈ ಮೆರವಣಿಗೆಯನ್ನು ನೋಡಿದ ಮೇಲೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ, ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಮಾನ್ಯ ರಾಘವೇಂದ್ರ ಅವರು ಮತ್ತೊಮ್ಮೆ ಮೂರು ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಗೆದ್ದೆ ಗೆಲ್ತಾರೆ ಅನ್ನುವಂಥ ವಿಶ್ವಾಸ ನಿಮಗಿದೆ, ನನಗೂ ಇದೆ ಅಂತ ನಾನು ಭಾವಿಸಿದ್ದೇನೆ. ನಾನು ಹೆಚ್ಚು ಮಾತನಾಡೋದಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಮುಳುಗ್ತಾ ಇರುವಂತ ಹಡಗು ಪ್ರಧಾನಿ ನರೇಂದ್ರ ಮೋದಿ ಮುಂದೆ ಅವರ ಮುಂದಿನ ಪ್ರಧಾನಿ ಅಭ್ಯರ್ಥಿ ಯಾರು ಅಂತ ಅವರ ಹೆಸರಿಡಕ್ಕೆ ಅವ್ರು ಸಿದ್ಧ ಇದ್ದಾರೇನು? ಯಾವನ ಹೆಸರಿಲ್ಲ. ಹೀಗಾಗಿ ಇಡೀ ವಿಶ್ವವೇ ಕೊಂಡಾಡ್ತಿರುವಂತ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ, ಅದೇ ರೀತಿ ಮಾಜಿ ಪ್ರಧಾನಿ ದೇವೇಗೌಡರ ಇವರಿಬ್ಬರ ಹೊಂದಾಣಿಕೆ ಬಹುಶಃ ನಮಗೆ ದೊಡ್ಡ ಒಂದು ಶಕ್ತಿಯನ್ನು ಕೊಟ್ಟಂತಾಗಿದೆ. ಬರುವಂತ ದಿವಸಗಳಲ್ಲಿ ದೇವೇಗೌಡರು ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದಾಗಿ ಒಟ್ಟಾಗಿ ರಾಷ್ಟ್ರದ ಉದ್ದಗಲಿಗೆ ಓಡಾಡ್ತಾರೆ. ನಮ್ಮ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಗೆಲ್ತೇವೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈ ಜನಸ್ತೋಮವನ್ನು ನೋಡಿದಾಗ ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ರಾಘವೇಂದ್ರ ಅವರು ಮೂರು ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಗೆಲ್ತಾರೆ ಅನ್ನುವಂಥ ವಿಶ್ವಾಸ ನಿಮಗಿದೆ ಅಂತ ನಾನು ಭಾವಿಸಿದ್ದೇನೆ. ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಒಂದೇ ಒಂದು ಪ್ರಾರ್ಥನೆ, ಮೈ ಮರಿಬೇಡಿ. ಇನ್ನು ಮುಂದೆ ಶಿವಮೊಗ್ಗ ಜಿಲ್ಲೆನಲ್ಲಿ ಯಾರೊಬ್ರು ಚುನಾವಣೆಗೆ ನಿಲ್ತೇವೆ ಅನ್ನೋ ಬೇರೆ ಪಕ್ಷದವರು ಧೈರ್ಯ ಮಾಡಬಾರ್ದು. ಆ ರೀತಿ ಮನೆ ಮನೆಗೆ ಹೋಗಿ ಮತದಾರನ ಭೇಟಿ ಮಾಡಿ ರಾಘವೇಂದ್ರ ಅವ್ರನ್ನ ಮೂರು ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಗೆಲ್ಲಿಸೋದ್ರ ಮೂಲಕ ಒಂದು ದೊಡ್ಡ ಕೊಡುಗೆಯನ್ನ ಕೊಡಬೇಕು ಅಂತೇಳಿ ಕೈ ಜೋಡಿಸಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಕ್ಕೆ ಬಂದಿದ್ದೇನೆ. ಇವತ್ತು ಮಾನ್ಯ ಕುಮಾರಸ್ವಾಮಿ ಅವರು ಅಲ್ಲಿಂದ ಇಲ್ಲಿಗೆ ರಾಘವೇಂದ್ರ ಅವರ ಬೆಂಬಲಿಗರಾಗಿ ಇಲ್ಲಿಗೆ ಬಂದಿದ್ದಾರೆ. ಜೆಡಿಎಸ್ ನ ಎಲ್ಲ ಮುಖಂಡರು ವೇದಿಕೆ ಮೇಲಿದ್ದಾರೆ, ಬಿಜೆಪಿ ಮುಖಂಡರಿದ್ದಾರೆ. ನಾವೆಲ್ಲ ಒಟ್ಟಾಗಿ ಒಂದಾಗಿ ಬಿಜೆಪಿ ಅಭ್ಯರ್ಥಿಯನ್ನ ಮೂರು ಲಕ್ಷಕ್ಕೂ ಹೆಚ್ಚಿನ ಅರ್ಥನ ಗೆಲ್ಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಇಲ್ಲಿ ಸೇರುವಂತ ನಮ್ಮೆಲ್ಲ ಬಂಧುಗಳಿಗೆ, ಉರಿ ಬಿಸಿಲಿನಲ್ಲಿ ನಿಂತಿದ್ದೀರಾ, ಮೆರವಣಿಗೆ ನೀವು ಬಹಳ ದೊಡ್ಡ ಸಂಖ್ಯೆಯಲ್ಲಿ ನೀವು ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ಭಾರತೀಯ ಜನತಾ ಪಾರ್ಟಿ.